Hello everyone, welcome back to Diya Creations. ಇಲ್ಲಿ ಈ ಥರ ರಿಂಗ್ ತಗೊಂಡಿದ್ದೀನಿ, ಹಾಗೆ 11 0.7 mm needle ತಗೊಂಡಿದ್ದೀನಿ. ಇಲ್ಲಿ ಈ ರೀತಿ ಆರೆಳೆ ದಾರನ ರೆಡಿ ಮಾಡಿ ಇಟ್ಕೊಂಡಿರೋದನ್ನ ನಾಟ್ ಹಾಕ್ಕೊಳ್ತೀನಿ. ಎರಡು ನಾಟ್ ಹಾಕ್ಕೊಂಬಿಡೋಣ. ಈ ರೀತಿ ನಾಟ್ ಹಾಕ್ಕೊಳ್ಳಿ ಟೈಟಾಗಿ. ಆನಂತರ ಇಲ್ಲಿ ಒಂದು ಚೈನ ಲಾಕ್ ಮಾಡಿಕೊಂಡು ಮತ್ತೆ ಸಿಂಗಲ್ ಕ್ರೋಶನ ಮಾಡ್ಕೊಳ್ಳೋಣ. ಈ ರೀತಿ ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಈ ರಿಂಗ್ ಫುಲ್ಲು ಇದೇ ಥರ ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಎಷ್ಟು ಸಿಂಗಲ್ ಕ್ರೋಶ ಬರುತ್ತೋ ಗೊತ್ತಿಲ್ಲ, ಅದು ಫುಲ್ ರೌಂಡ್ ಕಂಪ್ಲೀಟ್ ಆಗೋ ಥರ ಸಿಂಗಲ್ ಕ್ರೋಶನ ಮಾಡ್ಕೊಳ್ಳಿ. ಇನ್ನೂ ಸ್ವಲ್ಪ ಮುಂದೆ ಮಾಡ್ಕೊಳ್ಳೋಣ. ಈ ರೀತಿ ಮಾಡಿಕೊಂಡು ಇದೇನು ಇಲ್ಲಿ ಒಂದು ಚೈನ್ ಕಾಣಿಸ್ತಿದೆಯಲ್ಲ, ಅಲ್ಲಿಗೆ ಒಂದು ಸ್ಲಿಪ್ ಸ್ಟಿಚ್ನ ಮಾಡೋಣ. ಈ ರೀತಿ ಎಂಡ್ ಆಗೋ ಥರ ಬರುತ್ತೆ. ಈಗ ಇಲ್ಲಿ ಎಂಡ್ ಆದಮೇಲೆ ಟು ಚೈನ್ನ ಹಾಕ್ಕೊಳ್ತೀನಿ. ಗೊತ್ತಾಗ್ತಿದೆ ಅಲ್ವಾ? ಈ ರೀತಿ 2 ಚೈನ್ ಹಾಕಿ ಇಲ್ಲಿಂದ ದಾರ ಸುತ್ಕೊಳ್ತೀನಿ ಒನ್ ಟೈಮ್. ಇದೇನು ರಿಂಗ್ ಇದೆಯಲ್ಲ, ಇದರೊಳಗಡೆ ನೀಡಲ್ ಹಾಕಿ ಈ ರೀತಿ ರೌಂಡ್ ಮಾಡಿ ಎಳ್ಕೊಳ್ತೀನಿ. ಆನಂತರ ಆ ದಾರನ ಹಾಗೆ ಇಟ್ಕೊಳ್ತೀನಿ. ಇದೇನು ಹಾಫ್ ಡಬಲ್ ಕ್ರೋಶ ಮಾಡ್ತೀವಲ್ಲ ಅದೇ ಥರ ಲಾಕ್ ಮಾಡೋಂಗಿಲ್ಲ, ಹಾಗೇ ಇಟ್ಕೋಬೇಕು. ಮತ್ತೆ ಒಂದು ಟೈಮ್ ದಾರ ಸುತ್ತಕೊಂಡು ಈ ರೀತಿ ಹೋಗಿ ದಾರ ತಂದು ಹೀಗೆ ಇಟ್ಕೊಳ್ತೀನಿ. ಈಗ 2 ಸಲ ಆಯಿತು. ಇದೇ ಥರ 5 ಸಲ ಮಾಡ್ಕೊಳ್ಳೋಣ. 3, 4, 5 ಈ ರೀತಿ ಮಾಡಿ ಈಗ ಇಷ್ಟನ್ನು ಸೇರಿಸಿ ಒಂದು ಮಾಡ್ಕೊಳ್ಳೋಣ. ನೀಟಾಗಿ ಒಂದು ದಾರನೂ ಆ ಸೈಡ್ ಈ ಸೈಡ್ ಹೋಗದೆ ಇರೋ ಥರ ಈ ರೀತಿ ಟೈಟಾಗಿ ಎಳೆದು ಲಾಕ್ ಮಾಡ್ಕೋಬೇಕು. ಆನಂತರ 4 ಚೈನ್, ಈ ರೀತಿ 4 ಚೈನ್. ಹಾಗೆ ಇದೇನು ಲಾಕ್ ಮಾಡಿದ್ವಲ್ಲ, ಈಗ ಇಲ್ಲಿ ಗ್ಯಾಪ್ ಕಾಣಿಸ್ತಿದೆ ನೋಡಿ, ಇದರೊಳಗಡೆ ನೀಡಲ್ ಹಾಕಿ ಲಾಕ್ ಮಾಡಿಬಿಡೋಣ. ಈ ರೀತಿ ಲಾಕ್ ಮಾಡಬೇಕು. ನಂತರ 1 2 2 ಚೈನ್, ಈ ದಾರಾನ ಮೇಲ್ ಮಾಡಿ ಈ ರೀತಿ ಸಿಲ್ವರ್ ಕಲರ್ ಇರೋವಂಥ ಒಂದು ಬೀಡನ್ನ ತಗೊಂಡಿದ್ದೀನಿ. ರೌಂಡ್ ಬೀಡು 3 mm ಸೈಜ್ಗಿಂತ ಒಂದು ಸೈಜ್ ಬಿಗ್ ಸೈಜ್ ಇದೆ. ಸೈಜ್ ಗೊತ್ತಿಲ್ಲ ನನಗೆ, ಸಾರಿ ತೋರಿಸ್ಕೊಡ್ತೀನಿ.
ಇದು 3 mm ಸೈಜ್, ಅದಕ್ಕಿಂತ ಒಂದು ಸೈಜ್ ಬಿಗ್ ಇದೆ ನೋಡಿ. ಈ ಬೀಡನ್ನ ತೊಗೊಂಡಿದ್ದೀನಿ. ನೀವು 3 mm ಸೈಜ್ ಬೀಡ್ ಕೂಡ ತೊಗೋಬೋದು, ನಿಮ್ಗೆ ಯಾವ್ದು ಬೇಕೋ ಅದು ತೊಗೋಬೋದು. ಈ ಸೈಡ್ ಈ ಸೈಡ್ 2 2 ಚೈನ್ ಹಾಕಿದ್ದೀನಿ, ಬೀಡನ್ನ ಲಾಕ್ ಮಾಡಿದ್ದೀನಿ. ಈಗ ಒಂದು ಸಲ ಅದೇ ಸೇಮ್ ಗ್ಯಾಪಲ್ಲಿ ಲಾಕ್ ಮಾಡ್ಕೊಳ್ಳೋಣ ಇದನ್ನು ಕೂಡ. ಆನಂತರ ಮತ್ತೆ ಇಲ್ಲಿ 3 4 ಚೈನ್, 4 ಚೈನ್ ಹಾಗೆ ಲಾಕ್, ಈ ರೀತಿ ಲಾಕ್ ಮಾಡಿಬಿಡೋಣ. ಲಾಕ್ ಆದಮೇಲೆ ಟೈಟಾಗಿ ಎಳೆದು ಮತ್ತೆ ಅಲ್ಲಿಂದನೇ ಡೈರೆಕ್ಟಾಗಿ ದಾರ ಸುತ್ಕೋಬೇಕು. ಸೂಜಿ ಮೇಲೆ ದಾರ ಸುತ್ತಕೊಂಡು ಸೇಮ್ ಅದೇ ರಿಂಗ್ ಒಳಗಡೆ ಈ ರೀತಿ ಮತ್ತೆ ಮಾಡ್ಕೊಳ್ಳೋಣ 5 ಟೈಮ್. ಗೊತ್ತಾಯಿತು ಅಂದ್ಕೊಳ್ತೀನಿ, ನಿಧಾನವಾಗಿ ಹೇಳ್ಕೊಟ್ಟಿದ್ದೀನಿ. 3 4 5 5 ಟೈಮ್ ನೋಡಿ ಈ ರೀತಿ ಸ್ವಲ್ಪ ಎಳಿಬೇಕು. 5 ಟೈಮ್ ಆದಮೇಲೆ ಈ ರೀತಿ ದಾರನ ಎಳೆದು ಲಾಕ್ ಮಾಡ್ಕೊಳ್ಳೋಣ ಟೈಟಾಗಿ ಬರೋ ಥರ. ಆನಂತರ 4 ಚೈನ್, ಇದು ಫ್ಲವರ್ ಟೈಪ್ ಬರಲಿ ಅಂತ ಈ ರೀತಿ ಮಾಡೋದು. ಇದೇನು ಇಲ್ಲಿ ಲಾಕ್ ಆಯ್ತಲ್ಲ, ಅಲ್ಲಿ ಅದೇ ಲೈನ್ಗೆ ಇದನ್ನು ಲಾಕ್ ಮಾಡ್ಕೊಳ್ಳೋಣ. ಮತ್ತು 2 ಚೈನ್, ಮತ್ತು ಒಂದು ಬೀಡ್ ಅದನ್ನ ಲಾಕ್ ಮಾಡಿ, ಮತ್ತು 2 ಚೈನ್, ಮತ್ತು ಇದನ್ನ ಕೂಡ ಲಾಕ್ ಮಾಡೋಣ. ಇದೇ ಥರ ನಾವು 5 ಟೈಮ್ ಬರೋ ಥರ ಮಾಡ್ಕೋಬೇಕು. ಇದೇನು ಈಗ 2 ಮಾಡಿದ್ವಲ್ಲ, ಇದೇ ಥರ ಸೇಮ್ ಇನ್ನೂ 3 ಮಾಡ್ಕೋಬೇಕು. 5 ಪೆಟಲ್ಸ್ ಬರೋ ಥರ ಮಾಡ್ಕೋಬೇಕು. ಇದೇನು ಫ್ಲವರ್ ಬಂದಿದೆಯಲ್ಲ, ಇದು 5 ಬೀಡ್ 5 ಫ್ಲವರ್ ಬರೋ ಥರ ಮಾಡ್ಕೊಳ್ಳೋಣ. ಈ ರೀತಿ 5 ಟೈಮ್ ಆಗಿದೆ. ಲಾಸ್ಟಿಗೆ ಕೂಡ ಇಲ್ಲಿ ಲಾಕ್ ಮಾಡಿದ್ದೀವಿ, 1 ಚೈನ್ ಹಾಕ್ತೀನಿ. ಇಲ್ಲೇನು ಪಕ್ಕದಲ್ಲಿ ಚೈನ್ ಕಾಣಿಸ್ತಿದೆ ನೋಡಿ, ಇದರೊಳಗಡೆ ನೀಡಲ್ ಹಾಕಿ ದಾರ ಎಳ್ಕೊಳ್ತೀನಿ. ಆ ದಾರನ ಇದ್ರೊಳಗೆ ಕೂಡ ಎಳ್ಕೊಂಡು ಸ್ಲಿಪ್ ಸ್ಟಿಚ್ನ ಮಾಡ್ತೀನಿ. ಹಾಗೆ 2 ಚೈನ್ ಎಕ್ಸ್ಟ್ರಾ ಹಾಕಿ ಇದನ್ನ ಕಟ್ ಮಾಡ್ಕೊಬಿಡೋಣ. ಈ ರೀತಿ ಟೈಟಾಗಿ ಎಳ್ಕೊಳ್ಳೋಣ. ಟೈಟಾಗಿ ಎಳೆದು ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡಿಬಿಟ್ಟು ಈ ರೀತಿ ಸ್ಯಾರಿನ ತಗೊಂಡು, ಗೋಲ್ಡ್ ಕಲರ್ ಸ್ಯಾರಿ, ಅದಕ್ಕೆ ನಾನು ಈ ರೀತಿ ಮಾಡೋದನ್ನ ಹೇಳ್ಕೊಟ್ಟಿದ್ನಲ್ಲ, ಇದನ್ನ ತೊಗೊಂಡಿದ್ದೀನಿ. ಹೆಮ್ಮಿಂಗ್ ನೀಡಲ್ನ ತೊಗೊಂಡಿದ್ದೀನಿ. ಈ ರೀತಿ ಒಂದು 3 ಬೆರಳನ್ನ ಇಟ್ಟು ಇಟ್ಟು ಅಷ್ಟು ಗ್ಯಾಪಲ್ಲಿ ನಾನು ಇದನ್ನು ಜೋಡಿಸ್ತಿದ್ದೀನಿ. ಇಷ್ಟು ಗ್ಯಾಪ್ ಸಾಕಾಗುತ್ತೆ, ತುಂಬ ಹತ್ತತ್ರ ಬೇಡ, ತುಂಬ ದೂರನೂ ಬೇಡ ಅಂತ ಇಷ್ಟನ್ನ ಮಾಡ್ಕೊಂಡಿದ್ದೀನಿ. ಈಗ ಇದೇನು ತೊಗೊಂಡಿದ್ದೀವಲ್ವಾ, ಈ ಸೆಂಟರ್ ಐದನೇ, ಈ ಕಡೆ 2, ಈ ಕಡೆ 2, ಮಧ್ಯೆ ಮೂರನೇದು ಇದೆಯಲ್ಲ, ಕರೆಕ್ಟಾಗಿ ಇಲ್ಲಿ ನೋಡಿಕೊಂಡು ಒಂದು ನೋಟ್ ಹಾಕ್ಕೊಳ್ಳೋಣ. ನೀಟಾಗಿ ನೋಡ್ಕೊಳ್ಳಿ, ಮಧ್ಯಕ್ಕೆ ಬರೋ ಥರ ನಾಟ್ ಹಾಕ್ಕೊಳ್ಳಿ. ಇದಕ್ಕೆ ಒಂದು ಸ್ವಲ್ಪ ಬೀಡನ್ನ ಹಾಕ್ಕೋಬೇಕು. ಅದಕ್ಕಾಗಿ ಈ ರೀತಿ ಮುಂದೆ ನೀಡಲ್ನ ಪಾಸ್ ಮಾಡ್ಕೊಳ್ಳಿ. ನಾಟ್ ಹಾಕಾದ್ಮೇಲೆ ಇದೇನು 3 mm ಸೈಜ್ ಬೀಡ್ ಇದೆಯೋ ಅದನ್ನ ಒಂದು ತಗೊಳ್ತೀನಿ. ಹಾಗೆ ಇದು ತುಂಬ ಬಿಗ್ ಸೈಜ್ ಬೀಡು, ಇದ್ರ ರಿಂಗ್ ಒಳಗೆ ಆಗುವಂಥ ಬೀಡನ್ನ ತಗೊಂಡಿದ್ದೀನಿ. ರೌಂಡ್ ಜಾಸ್ತಿ ಇದೆ, ಅಗಲ ಸ್ವಲ್ಪ ಕಮ್ಮಿ ಇದೆ ನೋಡಿ ಇಲ್ಲಿ ಉದ್ದ, ಹಾಗಾಗಿ ಒಂದು ಬೀಡನ್ನ ಸೇರಿಸ್ಕೊಂಡಿದ್ದೀನಿ ಇಲ್ಲಿ. ಈಗ ಇದನ್ನು ಇದರೊಳಗಡೆ ಹಾಕೋಣ. ಇಲ್ಲಿ ಮೇಲ್ಗಡೆ ಥ್ರೆಡ್ ಒಳಗಿಂದ ಒಂದ್ಸಲ ನೀಡಲ್ನ ಪಾಸ್ ಮಾಡಿಕೊಂಡು ಬ್ಯಾಕ್ಗೆ ತಗೊಂಡು ಈಗ ಮತ್ತೆ ಬೀಡ್ ಒಳಗಡೆಯಿಂದ ಇನ್ನೊಂದು ಸಲ ಕೆಳಗಡೆ ಎಳ್ಕೊಳ್ಳೋಣ. ಒಂದೆರಡು ಸಲ ಈ ರೀತಿ ಮಾಡ್ಕೊಳ್ಳೋಣ. ಈ ರೀತಿ 2 ಟೈಮ್ ಅದರೊಳಗಡೆಯಿಂದ ಪಾಸ್ ಮಾಡಾದಮೇಲೆ ಈ ರೀತಿ ಬ್ಯಾಕ್ಗೆ ಥ್ರೆಡ್ನ ತಗೊಂಡು ಇಲ್ಲಿ ಸೆಂಟರ್ಗೆ ಯಾವುದು ಚೈನ್ ಬರುತ್ತೋ ಆ ಚೈನ್ಗೆ ನೀಡಲ್ನ ಹಾಕಿ ಒಂದು ನಾಟ್ ಹಾಕೊಳ್ಳೋಣ. ಈ ರೀತಿ ನಾಟ್ ಹಾಕಿ ಈಗ ರೆಡಿ ಆಯಿತು. ಕರೆಕ್ಟಾಗಿ ನೋಡಿಕೊಂಡು 3 ಫಿಂಗರ್, ನೀವು ಅಳತೆ ಬೇಕಿದ್ರೆ ಮಾಡ್ಕೋಬೋದು, 2-2 ಇಂಚಿಗೊಂದು. ಈ ರೀತಿ ಬರೀ ಫಿಂಗರ್ನ ಇಟ್ಟು ನೋಡ್ಕೊಳ್ಳಿ. ಈ ಕಡೆ ಕೂಡ ಟಚ್ ಆಗಬೇಕು, ಈ ಕಡೆ ಕೂಡ ಟಚ್ ಆಗಬೇಕು, ಮಧ್ಯ 3 ಫಿಂಗರ್ ಇರಬೇಕು. ಆನಂತರ ನೀಡಲ್ನ ತಗೊಂಡು ಒಂದಿಷ್ಟು ಇಷ್ಟು ಗ್ಯಾಪ್ ಇರಲಿ ಕೆಳಗೆ, ಇಲ್ಲಿ ಮಧ್ಯಕ್ಕೆ ಲಾಕ್ ಮಾಡೋಣ. ಈ ರೀತಿ ಬಟ್ಟೆಗೆ ಹಾಕಿ ಒಂದ್ಸಲ ಇಲ್ಲಿ ಫಸ್ಟ್ ಮಧ್ಯ ಚೈನ್, ಸೆಂಟರ್ ಚೈನ್ ಇದೆಯೋ ಅದರೊಳಗಡೆ ನೀಡಲ್ ಹಾಕಿ ಒಂದು ನಾಟ್ ಹಾಕ್ಕೊಳ್ಳೋಣ. ಟೈಟಾಗಿ ಮಾಡ್ಕೊಳ್ಬೇಕು ಈ ರೀತಿ. ಮತ್ತು ಪಕ್ಕದ ಚೈನ್ಗೆ ಒಂದು ನಾಟ್ ಹಾಕ್ಕೊಳ್ಳೋಣ. ಮತ್ತು ಈ ಸೈಡ್ ಕೂಡ ಪಕ್ಕದ ಚೈನ್ಗೆ ಒಂದು ನಾಟ್.
ಈ ರೀತಿ 3 ಟೈಮ್ ಲಾಕ್ ಮಾಡಿದ್ದು. ಈಗ 3 mm ಸೈಜ್ಗಿಂತ ಒಂದು ಸೈಜ್ ಬಿಗ್ ಇರುತ್ತಲ್ಲ, ಆ ಬೀಡನ್ನ ತಗೊಂಡಿದ್ದೀನಿ. ಇಲ್ಲಿ ಆ ಸೈಡಿಂದ ಈ ಸೈಡ್ಗೆ ಮೂವ್ ಮಾಡಿ ಮತ್ತೆ ಬೀಡ್ ಒಳಗಡೆಯಿಂದ ಒಂದು ಸಲ ಮೂವ್ ಮಾಡ್ಕೊಳ್ಳೋದು. ಮತ್ತೆ ಬ್ಯಾಕ್ಗೆ ತಗೊಂಡೋಗಿ ಒಂದು ನಾಟ್ ಹಾಕ್ಕೊಳ್ಳೋಣ. ಇಲ್ಲಿ ಲಾಸ್ಟಿಗೆ ಎಷ್ಟು ನಾಟ್ ಬೇಕೋ ಅಷ್ಟು ನಾಟ್ ಹಾಕಿ ಸೇಫ್ಟಿಗೆ ಕಟ್ ಮಾಡ್ಕೊಳ್ಳಿ. ನಾನು 2 ಟೈಮ್ ಲಾಕ್ ಮಾಡ್ಕೊಳ್ತೀನಿ ಅಷ್ಟೇ. ಇದನ್ನ ಈಗ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ರೆಡಿ ಆಗುತ್ತೆ. ಫಸ್ಟು ಮಾಡಿದ್ದೀನಿ, ಈಗ ಇದೊಂದು ಇಲ್ಲಿಂದ 2 ಅಟ್ಯಾಚ್ ಮಾಡೋಣ. ಇನ್ನು ಒಂದು ಬೀಡ್ ಇದೇನು ಡಿಸೈನ್ನ ತಗೊಂಡಿದ್ದೀನಿ, ಇದು ಕೂಡ ಅದೇ ಥರ ಸೇಮ್ ಮೆಥಡ್ ಮಾಡ್ಕೋಬೇಕು. ಫಸ್ಟು not ಹಾಕಬೇಕು, ಆನಂತರ 2 ಬೀಡ್ಗಳನ್ನ ಅಟ್ಯಾಚ್ ಮಾಡ್ಕೋಬೇಕು. ಹೋಗೋದಿರಲ್ಲ, ಇಲ್ಲಿ ಇದಿದೆಯಲ್ಲ ಇಲ್ಲಿಗೆ ಗ್ಲೂನ ಹಾಕಿ ಸ್ವಲ್ಪ ಸ್ಟಿಕ್ ಮಾಡಿದರೆ ಇಲ್ಲಿ ಮಾತ್ರ ಸ್ವಲ್ಪ ಹೀಗೆ ಅಂಟ್ಕೊಳ್ಳುತ್ತೆ. ಯಾವುದು ಒಂದು ಬಿಚ್ಚೋದ್ರೂ ಒಂದಿರುತ್ತೆ, ಹಾಗೆ ಇಟ್ಕೋಬೋದು. ಇದನ್ನು ಹಾಗೆ ಮಾಡ್ಕೊಳ್ಳೋಣ. ಈ ರೀತಿ ಗ್ಲೂನ ಸ್ವಲ್ಪ ಇಲ್ಲಿ ಹಾಕಿ ಈ ರೀತಿ ಅಂಟಿಸೋದು. ಸ್ವಲ್ಪ ಸ್ವಲ್ಪನೇ ಗ್ಲೂ ಹಾಕ್ಬೋದು, ಅದೇನು ಜಾಸ್ತಿ ಬೇಕಾಗೋದಿಲ್ಲ, ನಿಮ್ಮ ಸೇಫ್ಟಿಗೋಸ್ಕರ ಅಷ್ಟೇ. ಈ ರೀತಿ ನೀಟಾಗಿ ಕಾಣುತ್ತೆ. ತುಂಬ ಯೂನಿಕ್ಕಾಗಿದೆ, ಹೊಸ ಥರ ಡಿಸೈನ್ನ ಟ್ರೈ ಮಾಡಿರೋದು. ಹೇಗಿದೆ ಅಂತ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಓಕೆ ಗಾಯ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್. ಇದ್ರ ಫುಲ್ ವೀಡಿಯೋನ ಲಾಸ್ಟಿಗೆ ಹಾಕ್ತೀನಿ, ನೋಡ್ಕೊಳ್ಳಿ.